Hi friends, welcome to my channel. Amruthadhaare ಧಾರಾವಾಹಿಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭೂಮಿಗೆ ತನ್ನ ಅತ್ತೆ ಹಾಗೆ ನಾದಿನಿ ಬದುಕಿರುವ ವಿಷಯ ಗೊತ್ತಾಗುತ್ತೆ. ಹಾಗೆ ಅವರನ್ನ ನೋಡಿ ಅವ್ರನ್ನ ತಪ್ಕೊಂಡು, ಅತ್ತೆ ನೀವು ಬದುಕಿದ್ದೀರಾ, ನಿಮ್ಮನ್ನು ನೋಡಿದ್ರೆ ಗೌತಮ್ ಅವರು ಎಷ್ಟು ಖುಷಿ ಪಡ್ತಾರೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅವ್ರ ಮಗಳು ಬಂದು, ಅವರಿಗೆ ಅಷ್ಟು ಹಳೆ ನೆನಪುಗಳು ಇಲ್ಲ ಅದಕ್ಕೆ ಅಂದಾಗ, ತುಂಬ ಒಳ್ಳೆಯದಾಯಿತು, ನಾನು ಹೇಗಾದರೂ ಮಾಡಿ ಗೌತಮನ್ನ ಒಪ್ಪಿಸ್ತೀನಿ, ನೀನು ನಾಳೆ ಇವರು ರೆಡಿಯಾಗಿ ಅವ್ರನ್ನ ಕರ್ಕೊಂಬಾ ಅಂತ ಹೇಳಿ, ಸರಿ ಆಯಿತು ನನಗೆ ಕೆಲಸ ಇದೆ ಅಂತ ಹೇಳಿ ಒಳಗಡೆ ಹೋಗ್ತಾಳೆ. ಹಾಗೆ ಆನಂದ್ ಪೂರ್ಣಿಮಾ ಅವರಿಗೆ ಫೋನ್ ಮಾಡಿ, ಆನಂದ್ ಏನು ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ನಾವು ಮಾತಾಡ್ತಾ ಇದ್ವಿ ಅದಕ್ಕೆ ಏನು ವಿಷಯ ಅಂತ ಹೇಳಿದಾಗ, ನೋಡಿ ನಾಳೆ ದೇವಸ್ಥಾನದಲ್ಲಿ ಒಂದು ತುಲಾಭಾರ ಮಾಡಿಸ್ಬೇಕು, ಅದಕ್ಕೆ ವ್ಯವಸ್ಥೆ ಮಾಡಿ ಅಂತ ಹೇಳಿದಾಗ, ಏನದಕ್ಕೆ ಇದು ಭಾಗ್ಯಮ್ಮನ ಹೆಸರಿಗೆ ಏನದಕ್ಕೆ ಎಲ್ಲ ಗೊತ್ತಿದ್ದು ನೀವು ಈ ರೀತಿ ಮಾತಾಡ್ತಾ ಇದ್ದೀರಾ, ನಾನು ಹೇಳ್ದಷ್ಟು ಮಾಡಿ, ನಿಮ್ಗೆ ನನ್ನ ಮೇಲೆ ನಂಬಿಕೆ ಇದೆ ಇಲ್ವಾ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಈ ಕಡೆ ಪೂರ್ಣಿಮಾ ಏನಾಯಿತು ಅಂತ ಕೇಳಿದಾಗ, ಇವ್ರು ನೋಡಿದ್ರೆ ಈ ರೀತಿ ಭೂಮಿಯವ್ರು ಈ ರೀತಿ ಎಲ್ಲ ಹೇಳ್ತಾ ಇದ್ದಾರೆ ಅಂತ ಹೇಳಿದಾಗ ಪೂರ್ಣಿಮಾ, ನೋಡಿ ಅವ್ರು ಏನೇ ಮಾಡಿದ್ರು ಒಳ್ಳೆಯದಕ್ಕೆ ಮಾಡ್ತಿರ್ತಾನೆ, ಅವ್ರ ಮೇಲೆ ನಂಬಿಕೆ ಇಡಿ, ಅವ್ರು ಹೇಳ್ದಂಗೆ ಮಾಡಿ ಅಂತ ಹೇಳಿ ಮಾರನೇ ದಿನ ಬೆಳಿಗ್ಗೆ ದೇವಸ್ಥಾನದಲ್ಲೆಲ್ಲ ರೆಡಿ ಮಾಡಿ ಇಬ್ಬರು ಹೋಗಿರ್ತಾರೆ. ಈ ಕಡೆ ಹಿಂದಿನ ದಿನ ರಾತ್ರಿ ಭೂಮಿಕಾ ಬಂದು ಗೌತಮ್ ಹತ್ರ, ಗೌತಮ್ ಅವರೇ ಯಾಕೋ ದಿನಗಳು ತುಂಬ ಸರಿ ಇಲ್ಲ ಅನಿಸ್ತಾ ಇದೆ, ನಾಳೆ ನಾವು ದೇವಸ್ಥಾನಕ್ಕೆ ಹೋಗೋಣ, ಒಂದು ಹರಕೆ ಇದೆ ತೀರಿಸ್ಬೇಕು ಅಂತ ಹೇಳಿ ಗಂಡನನ್ನು ಒಪ್ಪಿಸ್ತಾಳೆ. ಮಾರನೇ ದಿನ ಬೆಳಿಗ್ಗೆ ಗೌತಮನ್ನ ಕರೆದುಕೊಂಡು ದೇವಸ್ಥಾನಕ್ಕೆ ಹೋಗ್ತಾಳೆ. ಗೌತಮ್ ಅವರೇ ಕಣ್ಮುಚ್ಚಿ ನಿಮಗೊಂದು ಸರ್ಪ್ರೈಸ್ ಇದೆ ಅಂದಾಗ, ಏನು ಭೂಮಿಕಾ ಇವೆಲ್ಲ ಹೇಳಿ ಅಂತ ಅಂದಾಗ, ಏನಿಲ್ಲ ನಿಮಗೆ ನನ್ನ ಮೇಲೆ ನಂಬಿಕೆ ಇದೆ ತಾನೇ ಅಂತ ಹೇಳಿದಾಗ, ಹೌದು ಇದೆ ಅಂತ ಹೇಳ್ತಾನೆ. ಆಗ ಸರಿ ಒಂದು 5 ನಿಮಿಷ ಅಷ್ಟೇ ಅಂತ ಹೇಳಿದಾಗ ಕಣ್ಮುಚ್ಚಕ್ಕೆ ಕೇಳ್ತಾಳೆ. ಕಣ್ಮುಚ್ಚಿದ ತಕ್ಷಣ ಈ ಕಡೆ ಆಟೋದಿಂದ ಭಾಗ್ಯಮ್ಮ ಹಾಗೆ ಅವ್ರ ಮಗಳು ಮೊಮ್ಮಗಳೆಲ್ಲ ಇಳಿತಾರೆ. ಅವರನ್ನು ನೋಡಿ ಆನಂದ ಪೂರ್ಣಿಮಾ ಅವರು ಖುಷಿ ಆಗ್ತಾರೆ. ಇವರು ಗೌತಮ್ ಅವರಮ್ಮ ಅಲ್ವಾ ಅಂತ ಹೇಳಿ ಪೂರ್ಣಿಮಾ ಅವ್ರಿಗೆ ಕೇಳಿದ್ದಕ್ಕೆ, ಹೌದು ಇದಕ್ಕೆ ಅನಿಸುತ್ತೆ ಭೂಮಿಯವರು ಸರ್ಪ್ರೈಸ್ ಅಂತ ಹೇಳಿದ್ದು ಅಂತ ಹೇಳಿದಾಗ ಸೀದಾ ಅವ್ರ ಹತ್ರ ಹೋಗಿ ಅವರನ್ನು ಕರೆದುಕೊಂಡು ಬಂದು ಗೌತಮ್ ಎದುರುಗಡೆ ನಿಲ್ಲಿಸ್ತಾಳೆ ಭೂಮಿಕಾ. ಗೌತಮ್ ಅವರೇ ಈಗ ಕಣ್ಬಿಟ್ಟು ನೋಡಿ ಅಂತ ಹೇಳಿದ ತಕ್ಷಣ ಗೌತಮ್ ಕಣ್ಬಿಟ್ಟು ನೋಡಿದಾಗ ಎದುರುಗಡೆ ಅವರಮ್ಮ ಇರ್ತಾರೆ. ಅವರಮ್ಮನ ನೋಡಿ ಗೌತಮ್ ಅಂತೂ ತುಂಬ ಖುಷಿ ಆಗ್ತಾರೆ. ಅವ್ರ ಕಣ್ಣನ್ನೇ ಅವ್ರು ನಂಬೋಕ್ಕಾಗಲ್ಲ. ತಕ್ಷಣ ಹೋಗಿ ಅವ್ರ ತಾಯಿನ ತಪ್ಕೊಂಡು, ಅಮ್ಮ ನಿಜವಾಗ್ಲೂ ನೀವೇನಾ, ನನಗೆ ನಂಬೋಕ್ಕಾಗ್ತಾಯಿಲ್ಲ ಅಮ್ಮ ಅಂತ ಹೇಳಿ ಅಳಲು ಶುರು ಮಾಡ್ತಾರೆ. ಹಾಗೆ ಭೂಮಿ ತಾಯಿ ಮಗ ಇಬ್ಬರು ನ ಒಂದು ಮಾಡುವುದಕ್ಕೆ ತುಂಬ ಪ್ರಯತ್ನ ಪಟ್ಟಿರ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.